ಹರೇ ಕೃಷ್ಣ. ಬ್ರಹ್ಮಸೂತ್ರ ಭಾಷ್ಯ ಸೂತ್ರ 97ರಿಂದ 101 ಅಪಶೂದ್ರಾಧಿಕರಣ. ಪರಂಪರೆಯಿಂದ ಉಪನಯನಾದಿ ಸಂಸ್ಕಾರವುಳ್ಳ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಹೀಗೆ ತ್ರಿವರ್ಣದವರಿಗೆ ವೇದ ವಿದ್ಯಾಧಿಕಾರವೂ ಇದೆ ಮತ್ತು ಪರಂಪರೆಯಿಂದ ಉಪನಯನಾದಿ ಸಂಸ್ಕಾರ ಇಲ್ಲದವರಿಗೆ ವೇದ ವಿದ್ಯಾಧಿಕಾರವು ಇಲ್ಲ ಅಂತ ಸಾಧನೆ ಮಾಡ್ತಾರೆ. ಉಪನಯನಾದಿ ಸಂಸ್ಕಾರಗಳು ಇಲ್ಲದಿರುವವರಿಗೆ ವೇದವಿದ್ಯೆಯಲ್ಲಿ ಅಧಿಕಾರವಿಲ್ಲ. ವಿದುರಾದಿಗಳಿಗೆ ಜನ್ಮಾಂತರದಲ್ಲಿ ಸಾಧನೆ ಆಗಿದ್ದರಿಂದ ವೈಲಕ್ಷಣವಿದೆ. ವರ್ಣಾವರರು ಆದವರಿಗೆ ವೇದ ವಿದ್ಯೆಯಲ್ಲಿ ಅಧಿಕಾರ ಇರುವುದಿಲ್ಲ ಅಂತ ಹೇಳ್ತಾರೆ. ಓಂ ಶುಗಸ್ಯ ತದನಾದರ ಶ್ರವಣಾತ್ ತದಾವವ್ರಣ ವ್ರವಣಾತ್ ಸೂಚ್ಯತೆ ಹಿ ಓಂ. ಪೌತ್ರಾಯಣಗೆ ಹಂಸಗಳ ಅನಾದರೋಕ್ತಿ ಕೇಳಿದುದರಿಂದ ಮನಸ್ಸಿನಲ್ಲಿ ದುಃಖ ಉಂಟಾಯಿತು. ಹಂಸಗಳು ಏನೋ ಅಂದರು, ಓಕೆ, ಅವನ ಮನಸ್ಸಿಗೆ ನೋವಾಗುವಂಥ ವಿಚಾರ. ಆ ದುಃಖದಿಂದಲೇ ಪೌತ್ರಾಯಣನು ಓಡಿ ಬಂದುದರಿಂದ ಶೂದ್ರನೆಂದು ಸಂಬೋಧನ ಉಚಿತವಾಯಿತು. ದುಃಖದಿಂದ ಬಂದಿದ್ದ ಜ್ಞಾನಿ ಇದ್ದವನು ಆ ದುಃಖ ಏಕ ಇಚ್ಛಾದಿ ಕಳವಳ ಬಂದಿದ್ದರಿಂದ ಅವನನ್ನು ಶೂದ್ರ ಅಂತ ಸಂಬೋಧನೆ ಮಾಡಿದರು. 98ನೇ ಸೂತ್ರ. ಓಂ ಕ್ಷತ್ರಿಯತ್ವಾವಗತೇಶ್ಚ ಉತ್ತರತ್ರ ಚೈತ್ರರಥೇನ ತಿಂಗಾತ ಓಂ. ಪೌತ್ರಾಯಣನು ಶೋಕದಿಂದ ಓಡಿದನು ಎಂಬ ವಾಕ್ಯದ ನಂತರ ಇರುವ ಚಿತ್ರ ಸಂಬಂಧಾದಿ ಚಿಹ್ನೆಗಳಿಂದ ಅವನು ಕ್ಷತ್ರಿಯನೆಂದು ತಿಳಿದು ಬರುವುದರಿಂದ ಅವನಿಗೆ ಪ್ರಯೋಗಿಸಿದ ಶೂದ್ರ ಪದವು ಯೌಗಿಕಾರ್ಥವೇ ಆಗಿದೆ, ರೂಢ್ಯರ್ಥವಲ್ಲ. ಆ ಸಮಯಕ್ಕೆ ಆತನನ್ನು ಆ ರೀತಿ ಸಂಬೋಧನೆ ಮಾಡಿದ್ದಾಗಿದ್ದಾರೆ. ಇವರು ರೂಢಿಯಾದ ಅರ್ಥ ಅಲ್ಲದು, ಅವನು ಕ್ಷತ್ರಿಯ ಅಂತ ಹೇಳ್ತಾರೆ. ಆದ್ದರಿಂದ ಅವನಿಗೆ ವೇದಾಧಿಕಾರ ಇದೆ ಅಂತ ಹೇಳ್ತಾರೆ. 99. ಓಂ ಸಂಸ್ಕಾರ ಪರಾಮರ್ಶಾತ್ತದ ಭಾವಾಭಿಲಾಪಾಚ್ಚ ಓಂ. ವೇದಾಧ್ಯಯನಕ್ಕೆ ಉಪನಯನವೆಂಬ ಸಂಸ್ಕಾರವು ಹೇಳಿರುವುದರಿಂದ ಉಪನಯನರಹಿತರಿಗೆ ವೇದವಿದ್ಯಾಧಿಕಾರವಿರುವುದಿಲ್ಲ. 100ನೇ ಸೂತ್ರ. ಓಂ ತದ ಭಾವ ನಿರ್ಧಾರಣೆ ಚ ಪ್ರವೃತ್ತೇಹೇ ಓಂ. ಸತ್ಯಕಾಮನು ಉಪನಯನಕ್ಕೆ ಯೋಗ್ಯವಾದ ಪರಂಪರೆಯನ್ನು ಹೊಂದಿದುವನು ಎಂದು ನಿಶ್ಚಯಿಸಿದ ಮೇಲೆ ಗೌತಮ ಋಷಿಗಳು ಅವನ ಉಪನಯನದಲ್ಲಿ ಪ್ರವರ್ತರಾದ್ದರಿಂದ ಪರಂಪರೆಯಿಂದ ಉಪನಯನ ಸಂಸ್ಕಾರವಿಲ್ಲದವರಿಗೆ ವೇದಾಧಿಕಾರವಿರುವುದಿಲ್ಲ. ಸತ್ಯಕಾಮನನ್ನು ಅವರೇನಪ್ಪ ಅಂದ್ರೆ ಉಪನಯನಕ್ಕೆ ಯೋಗ್ಯವಾದಂಥ ಪರಂಪರೆಯಿಂದ ಬಂದಂಥ ವ್ಯಕ್ತಿ ಉಪನಯನ ಆಗಿಲ್ಲ, ಅವನನ್ನು ಮಾಡಬೇಕಂತ ನಿಶ್ಚಯ ಮಾಡಿದ್ದರು. ಆದ್ದರಿಂದ ವೇದಾಧಿಕಾರ ಪ್ರಾಪ್ತ ಆಗೋದಕ್ಕಿಂತ ಮುಂಚೆ ಉಪನಯನ ಸಂಸ್ಕಾರ ಆಗಬೇಕು ಅಂತಕ್ಕಂಥದ್ದು ಈ 100ನೇ ಸೂತ್ರ. ಓಂ ಶ್ರವಣಾಧ್ಯಯನಾರ್ಥ ಪ್ರತಿಷೇಧಾತ್ ಸ್ಮೃತೇಶ್ಚ ಓಂ. ವೇದಶ್ರವಣ, ವೇದಾಧ್ಯಯನ ಮತ್ತು ವೇದಾರ್ಥ ನಿರ್ಧಾರ ಇವು ಪರಂಪರೆಯಿಂದ ಉಪನಯನ ಸಂಸ್ಕಾರವಿಲ್ಲದವರಿಗೆ ಇರುವುದಿಲ್ಲ. ಸ್ಮೃತಿ ವಾಕ್ಯವು ಹಾಗೆಯೇ ಹೇಳಿದೆ ಅಂತ 101ನೇ.
ಈ ಒಂದು ಸೂತ್ರ ಹೇಳ್ತದೆ. ವೇದಾಧ್ಯಯನ ಆ ಸಮಯದಲ್ಲಿ ಬಹಳ ಕಷ್ಟ ಇತ್ತು, ಗುರುಕುಲ ವಾಸ ಇತ್ತು. ಅದು ಏನಂದರೆ ಬ್ರಾಹ್ಮಣರು ಸಾಮಾನ್ಯವಾಗಿ ಬ್ರಾಹ್ಮಣರೇ ಹೆಚ್ಚು ಹೋಗ್ತಾಯಿದ್ದರು. ಕ್ಷತ್ರಿಯರು ವೈಶ್ಯರು ಕೂಡ ಕಡಿಮೆಯೇ ಇತ್ತು. ಕ್ಷತ್ರಿಯರಿಗೆ ರಾಜನಾಗೋದಕ್ಕಿಂತ ಮುಂಚೆ ವೇದ ವಿದ್ಯೆಯನ್ನು ಕಡ್ಡಾಯ ಮಾಡಿದ್ದರಿಂದ ಅವರು ಕೂಡ ಗುರುಕುಲ ವಾಸಕ್ಕೆ ಹೋಗ್ತಾಯಿದ್ದರು. ಈಗ ಕಾಲ ಬದಲಾವಣೆ ಆಗಿದೆ. ವೇದಾಧ್ಯಯನ ಮಾಡುವುದು ಈಗ ಬಹಳ ಸುಲಭ. ಯಾರು ಬೇಕಾದರೂ ಅನೇಕ ವಿಶ್ವವಿದ್ಯಾಲಯಗಳಲ್ಲಿ ವೇದ, ಉಪನಿಷತ್ತು, ಬ್ರಹ್ಮಸೂತ್ರಗಳ ಅಧ್ಯಯನವನ್ನು ಮಾಡಬಹುದಾಗಿದೆ. ಈಗ ಟ್ರಾನ್ಸ್ಲೇಟೆಡ್ ವರ್ಷನ್ ಸಿಗ್ತಾ ಇದ್ದೇವೆ. ಸಂಸ್ಕೃತದಲ್ಲೇ ಅಂತ ಏನಿಲ್ಲ, ಅದು ಸ್ವಲ್ಪ ತಿಳ್ಕೊಂಬಿಟ್ಟು ಮತ್ತು ಕನ್ನಡ, ಇಂಗ್ಲೀಷು, ಬೇರೆ ಬೇರೆ ಭಾಷೆಗಳಲ್ಲಿ ವೇದಾಧ್ಯಯನ ಅದರ ಅರ್ಥವನ್ನು ತಿಳ್ಕೊಬೋದಾಗಿದೆ. ಯುಗಗಳಿಂದ ವೇದಾಧ್ಯಯನ, ವೇದಾರ್ಥ, ಸನಾತನ ಪರಂಪರೆಯನ್ನು ಉಳಿಸಿಕೊಂಡು ನಡೆಸಿಕೊಂಡು ಬರುತ್ತಿರುವ ಬ್ರಾಹ್ಮಣ ಗುರುಗಳಿಗೆ ರಾಜಾಶ್ರಯ ಆಗಿನ ಕಾಲದಲ್ಲಿ ಇತ್ತು. ಅದನ್ನು ರಾಮಾಯಣ ಮಹಾಭಾರತದ ಕಾಲದಿಂದಲೂ ನಾವು ಗುರುತಿಸಬಹುದಾಗಿದೆ. ಕಲಿಯುಗದಲ್ಲಿ ಅದು ಕಾಲಗತಿಸಿದಂತೆ ಕಡಿಮೆಯಾಗುತ್ತಾ ಬಂತು. ರಾಜಾಶ್ರಯ ಇರುವಲ್ಲಿ ಚೆನ್ನಾಗಿ ನಡೆದ, ರಾಜಾಶ್ರಯ ಎಲ್ಲಿದೆ ಅಲ್ಲಿ ಗುರುಕುಲ ಬಹಳ ಚೆನ್ನಾಗಿ ನಡೆದು ಬಂದವು. ಸ್ವಾತಂತ್ರ್ಯ ಪೂರ್ವದಲ್ಲಿ ಹಾಗೆಯೇ ಪರಂಪರೆಯು ಸ್ವಲ್ಪ ಸ್ವಲ್ಪ ಅಸ್ತಿತ್ವದಲ್ಲಿ ಇತ್ತು. ಭಾರತಕ್ಕೆ ಸ್ವಾತಂತ್ರ್ಯ ಬಂದ ಮೇಲೆ ಕೆಲ ಕಾಲ ಬ್ರಾಹ್ಮಣರು ತಮ್ಮ ಅಗ್ರಹಾರದಲ್ಲಿದ್ದು ಸನಾತನ ವೈದಿಕ ಪರಂಪರೆ ಮುಂದುವರಿಸಿಕೊಂಡು ಬಂದರು. ಯಾಕಂದರೆ ವೇದಾಧ್ಯಯನ ಮಾಡ್ತಕ್ಕಂಥದ್ದು, ಶಾಸ್ತ್ರಾಧ್ಯಯನ ಮಾಡ್ತಕ್ಕಂಥದ್ದು ಬಹಳ ಕಠಿಣ. ಅದು ಅನೇಕ ವ್ರತಗಳನ್ನು, ನಿಯಮಗಳನ್ನು ಪಾಲನೆ ಮಾಡಬೇಕಾಗಿ ಚಾತುರ್ಮಾಸ ವ್ರತ, ಏಕಾದಶಿ ವ್ರತ, ದ್ವಾದಶಿ ವ್ರತ, ಚಾಂದ್ರಯಾಣಿ ವ್ರತಾದಿಗಳನ್ನು ಮಾಡಬೇಕಾಗ್ತದೆ. ನಂತರ ಉಳುವವನೇ ಒಡೆಯ ಎಂಬ ಕಾನೂನು ಬಂದ ಮೇಲೆ ತಮ್ಮ ಹೊಲ, ತೋಟ, ಆಸ್ತಿಗಳನ್ನು ಕಳೆದುಕೊಂಡು ಬ್ರಾಹ್ಮಣರು ಬೀದಿ ಪಾಲಾದರು. ಗೊತ್ತಿದ್ದುದೇ ಇದು. ನಾವೆಲ್ಲರೂ ಹಾಗೇನೆ ಅಗ್ರಹಾರದಲ್ಲಿದ್ದು ನಮ್ಮ ತಾತ ತಂದೆ ಎಲ್ಲರೂ ಒಳ್ಳೆ ಪಂಡಿತರಿದ್ದರು. ಆಮೇಲೆ ನಾವು ಹೊಟ್ಟೆಗೆ ಇಲ್ದಂಗೆ ಬೇರೆ ಬೇರೆ ಊರುಗಳನ್ನು ಸೇರಬೇಕಾಯಿತು, ಲೌಕಿಕ ಅಧ್ಯಯನ ಹೋಗಬೇಕಾಯಿತು, ಏನೋ ಒಂದು ಬದುಕಲಿಕ್ಕಾಗಿ ಯಾವುದೋ ಒಂದು ನೌಕರಿ ಅಂತ ಹಿಡಿಬೇಕಾಯಿತು. ಕಾಲಮಹಿಮೆ. ಬದುಕುವ ದಾರಿ ಹುಡುಕುತ್ತಾ ನಗರ ಪ್ರದೇಶಕ್ಕೆ ಇತ್ಯಾದಿ ಸ್ಥಳಕ್ಕೆ ಬಂದರು. ಸರ್ಕಾರಿ ಉದ್ಯೋಗ, ಖಾಸಗಿ ಉದ್ಯೋಗದಲ್ಲಿ ಜೀವನ ನಡೆಸುವುದು ದುಸ್ತರವಾಯಿತು. ಆದರೂ ಹೇಗೋ ಹಾಗೋ ಮಾಡಿಕೊಂಡು ಈಗಲೂ ತಕ್ಕ ಮಟ್ಟಿಗಾದರೂ ವೈದಿಕ ಪರಂಪರೆಯನ್ನು ಉಳಿಸಿಕೊಂಡು ಬಂದಿದ್ದಾರೆ. ಭಾರತದಲ್ಲಿ ಕೆಲವೊಂದು ಗುರುಕುಲಗಳಲ್ಲಿ ಮಾತ್ರ ಹಿಂದಿನಿಂದ ನಡೆದು ಬಂದಂಥ ಪರಂಪರೆಯಂತೆ ವೇದಶಾಸ್ತ್ರದ ಪಾಠ ಈಗಲೂ ನಡೆದು ಬರ್ತಾ ಇದೆ. ಈಗಲೂ ಅನೇಕ ಜ್ಞಾನಿಗಳು ಎಷ್ಟೋ ಕಷ್ಟಪಟ್ಟು ತಮ್ಮ ಗುರುಕುಲದಲ್ಲಿ ಮಕ್ಕಳಿಗೆ ಈ ಗುರುಕುಲ ಥರದ ಅಧ್ಯಯನವನ್ನು, ಶಾಸ್ತ್ರಾಧ್ಯಯನ ಮಾಡಿಸಿಕೊಡ್ತಾ ಇದ್ದಾರೆ. ನಿಜವಾಗಲೂ ಅನೇಕ ಜ್ಞಾನಿಗಳು ಇನ್ನೂ ಇದ್ದಾರೆ ಇಂಥ ಕೆಟ್ಟ ಕಲಿಯುಗದಲ್ಲಿ. ವೇದಾಧ್ಯಯನಕ್ಕೆ ಬರುವ ವಿದ್ಯಾರ್ಥಿಗಳು ಕಡಿಮೆ ಆಗಿದ್ದಾರೆ. ರಾಜಾಶ್ರಯ ಇಲ್ಲವಾದುದರಿಂದ, ಅಧ್ಯಯನ ನಂತರದಲ್ಲಿ ಜೀವನೋಪಾಯದ ಭದ್ರತೆ ಇಲ್ಲವಾದ್ದರಿಂದ ಇದಕ್ಕೆ ಮುಖ್ಯ ಕಾರಣವಾಗಿದೆ. ಆದ್ದರಿಂದ ವೇದಾಧ್ಯಯನಕ್ಕೆ ಬರ್ತಕ್ಕಂಥ ಮಕ್ಕಳುಗಳು ಕಡಿಮೆ ಆಗಿದ್ದಾರೆ. ತಂದೆ ತಾಯಿಗಳು ಮಕ್ಕಳನ್ನ ಹಾಕೋದಿಲ್ಲ, ಯಾಕಂದರೆ ಅವ್ರು ಬದುಕಬೇಕಲ್ಲ, ಜೀವನೋಪಾಯ, ರಾಜಾಶ್ರಯ ಇಲ್ಲ. ಇದು ಆಧುನಿಕ ಯುಗವೆಂದು ಕರೆಯಲ್ಪಟ್ಟಿದೆ. ಈಗ ಅನೇಕ ವಿಶ್ವವಿದ್ಯಾಲಯಗಳಲ್ಲಿ ವೇದ, ಪುರಾಣ, ತತ್ವಶಾಸ್ತ್ರಗಳನ್ನು ಇಚ್ಛೆಯದ್ದ ಎಲ್ಲರೂ ಕಲಿಯಬಹುದು. ತಮ್ಮದೇ ಆದಂಥ ಒಂದು ಸ್ಕೀಮ್ ಇವೆ ಯೂನಿವರ್ಸಿಟಿಗಳಲ್ಲಿ, ಅದರ ಪ್ರಕಾರ ಅಧ್ಯಯನ ಮಾಡ್ಬೋದು. ಅದಕ್ಕೆ ಜಾತಿ, ಮತ, ದೇಶ, ಪರಂಪರೆ, ಉಪನಯನ ಇತ್ಯಾದಿಗಳ ನಿರ್ಬಂಧವೇ ಇಲ್ಲ.
ಪ್ರತಿಷ್ಠಿತ ವಿದೇಶಿ ವಿಶ್ವವಿದ್ಯಾಲಯಗಳು ಕೂಡ ಸನಾತನ ಧರ್ಮದ ವೇದ ಉಪನಿಷತ್ತುಗಳನ್ನು ಭಾರತೀಯ ತತ್ವಜ್ಞಾನದಲ್ಲಿನ ವಿಷಯವನ್ನಾಗಿ ಇಟ್ಟುಕೊಂಡಿದ್ದಾವೆ. ವಿದೇಶಿಯರು ಕೂಡ ಬಹಳಷ್ಟು ಸನಾತನ ಧರ್ಮದ ಪಠ್ಯ ಅಧ್ಯಯನ ಮಾಡಿರುತ್ತಾರೆ. ಎಲ್ಲರಿಗೂ ಮುಕ್ತ ಅವಕಾಶ ಇದ್ದರೂ ಈಗಿನ ಕಾಲದಲ್ಲಿ ವೇದಶ್ರವಣ, ವೇದಾಧ್ಯಯನ, ವೇದಾರ್ಥ ನಿರ್ಧಾರದ ಅಧ್ಯಯನಕ್ಕೆ ಬರುವವರ ಸಂಖ್ಯೆ ಅತ್ಯಲ್ಪ. ಎಲ್ಲರೂ ಲೌಕಿಕ ಅಧ್ಯಯನದತ್ತ ಹೋಗುತ್ತಲಿದ್ದಾರೆ. ಏಕೆಂದರೆ ಜೀವನ ಸಾಗಿಸಲು ಲೌಕಿಕ ವಿದ್ಯೆಯೇ ಬೇಕು ಎಂದು ಎಲ್ಲರ ಅಭಿಮತ. ಕೆಲವರು ಮಾತ್ರ ವೇದಾಧ್ಯಯನ ಇತ್ಯಾದಿಗಳನ್ನು ಮಾಡಿ ಶಾಸ್ತ್ರಾಧ್ಯಯನ ಮಾಡಿ ಏನಪ್ಪ ಅಂದ್ರೆ ಪರಂಪರೆಯ ಸಲುವಾಗಿ ಪುರೋಹಿತರಾಗಿ ಪೂಜೆಗಳನ್ನು ಮಾಡಿಕೊಂಡು ದೇವಸ್ಥಾನಗಳ ಪೂಜಾರಿ ಪುರೋಹಿತರಾಗಿದ್ದಾರೆ. ಈಗಿನ ಪ್ರಜಾಪ್ರಭುತ್ವದಲ್ಲಿನ ಅನೇಕ ಪ್ರತಿಷ್ಠಿತರು ಹಣದ ಗಳಿಕೆಯ ಲಾಭದ ದೃಷ್ಟಿಯಿಂದ medical college, engineering college, management college ಇತ್ಯಾದಿಗಳನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ. ಮೆಡಿಕಲ್ ಕೋರ್ಸ್ ಮಾಡಲು ಮ್ಯಾನೇಜ್ಮೆಂಟ್ ಕೋಟಾಕ್ಕೆ ಸೀಟು ಪಡೆಯಲು ಎಷ್ಟು ಕೋಟಿಗಟ್ಟಲೆ ಹಣ ಕೊಡಬೇಕು ಗೊತ್ತಾ? ಆದರೂ ಅಡ್ಮಿಷನ್ ಮಾಡಲು ನೂಕುನುಗ್ಗಲು. ಈಗಿನ ಕಲಿಯುಗದಲ್ಲಿ ಭಾರತೀಯ ವೇದಶಾಸ್ತ್ರಗಳ ಉಳಿವು ಯಾರಿಗೆ ತೇನೆ ಬೇಕಾಗಿದೆ? ಸನಾತನ ಪರಂಪರೆಯ ವೇದಶಾಸ್ತ್ರಾಧ್ಯಯನದ ಉಳಿವಿಗೆ ಇದ್ದ ರಾಜಾಶ್ರಯವಂತೂ ರಾಜರೊಡನೆ ಮುಳುಗಿ ಹೋಯಿತು. ಕಾಲಾಯ ತಸ್ಮೈ ನಮಃ. ಕಲಿಯುಗದ ಮಹಿಮೆ. ಆದರೂ ಕೂಡ ಈಗಲೂ ಅನೇಕ ಮಹಾನುಭಾವರಿದ್ದಾರೆ. ನಮ್ಮ ಸನಾತನ ಸಂಸ್ಕೃತಿಯನ್ನು ಅದೇನೆಂದರೆ ಅದೇ ರೀತಿ ಉಳಿಸಿಕೊಂಡು ಬರಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಗುರುಕುಲದಲ್ಲಿ ಮಕ್ಕಳಿಗೆ ಪಾಠವನ್ನು ಹೇಳಿಕೊಡ್ತಾ ಇದ್ದಾರೆ. ಅನೇಕ ಪಂಡಿತರನ್ನು ಈಗಲೂ ಕೂಡ ತಯಾರು ಮಾಡ್ತಾ ಇದ್ದಾರೆ. ಅಂತಹ ಮಹಾನುಭಾವರಿಗೆ, ಮಹನೀಯರಿಗೆ, ಜ್ಞಾನಿಗಳಿಗೆ, ಗುರುಗಳಿಗೆ ನಾವು ನಮ್ಮ ಅನಂತಾನಂತ ವಂದನೆಗಳನ್ನು ಸಲ್ಲಿಸಲೇಬೇಕು. ಪರಮಾತ್ಮನ ಅನುಗ್ರಹದಿಂದ ಇನ್ನೂ ನಡೆದುಕೊಂಡು ಬರ್ತಾ ಇದೆ. ಆದರೆ ಬರ್ತಾ ಬರ್ತಾ ಕಠಿಣ ಪರಿಸ್ಥಿತಿ ಬಂದಿರುವುದರಿಂದ ಏನು ಮಾಡಲಿಕ್ಕಾಗೋದಿಲ್ಲ. ಕಾಲ ಹೇಗಿದೆ ಹಾಗೆ ಹೋಗಬೇಕು. ಇಲ್ಲಿಗೆ 101 ಸೂತ್ರಗಳ ಅಧ್ಯಯನ ಮುಗೀತು. ಎಷ್ಟೋ ದಿನಗಳಿಂದ ನಾವು ಮಾಡ್ಕೊತ ಬಂದಂಥ ಸಂಕ್ಷಿಪ್ತವಾದಂಥ ಸೂತ್ರಗಳ ಅಧ್ಯಯನ ಮಾಡಬೇಕಂತ ನಮ್ಮ ವಿದ್ಯಾಲಯದ ಬಂಧುಗಳಿಗೋಸ್ಕರವಾಗಿ ಇಲ್ಲಿಗೆ 101 ಸೂತ್ರಗಳು 100 ಸೆಂಚುರಿ ಆಯ್ತು. ಈಗ ಮತ್ತೆ ಮುಂದೆ ನಾವು ಮುಂದಿನ ಸೂತ್ರಗಳನ್ನು ಹಾಗೆ ಸಂಕ್ಷಿಪ್ತ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ಇದನ್ನು ಕೇಳಿ ಕೇಳಿ ಕೆಲವು ಜನಗಳು ಬಹಳ ಇಷ್ಟಪಟ್ಟಂಥ ಜನಗಳು ಮುಂದೆ ಅನೇಕ ಪಂಡಿತರಿಂದ, ಗುರುಗಳಿಂದ, ಶ್ರೀಗಳವರಿಂದ ನಡೀತಕ್ಕಂಥ ಪ್ರವಚನಗಳನ್ನು ಕೇಳ್ರಿ, ಅಲ್ಲಲ್ಲೇ ನಡೀತಕ್ಕಂಥ ಪ್ರವಚನಗಳಿಗೆ ಹಾಜರಾಗ್ರಿ. ಇದರಿಂದ ಜ್ಞಾನ ವೃದ್ಧಿ ಆಗ್ತದೆ. ಪರಮಾತ್ಮನಲ್ಲಿ ಜ್ಞಾನ, ಭಕ್ತಿ, ವೈರಾಗ್ಯ ಎಲ್ಲರಿಗೂ ಹೆಚ್ಚೆಚ್ಚು ಆಗಲಿ ಅಂತ ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡ್ತಾನೆ. ಹರೇ ಶ್ರೀನಿವಾಸ, ಹರೇ ಕೃಷ್ಣ.